ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ತದೆ ಇವ್ರು ಎದ್ರ ಬಗ್ಗೆ ಹೇಳ್ತಿದ್ದಾರೆ, ಯಾವ ಜಾತ್ರೆ ಬಗ್ಗೆ ಹೇಳಲಿಕತ್ತಾರ ಅಂಥೇಳಿ. ಯಾಕಂದ್ರೆ ಧಾರವಾಡದೋಗಿರೋ ಪ್ರತಿಯೊಬ್ಬರಿಗೂ ಗೊತ್ತು ಇದು ಜಾತ್ರೆ ಬಗ್ಗೆ. ಅದು ಲಕ್ಷ್ಮೀನಾರಾಯಣ ಜಾತ್ರೆ. ಧಾರವಾಡದೊಳಗೆ ಭಾಳ ಜಾತ್ರೆ ಆಗ್ತಾವೆ, ಅದರೊಳಗೂ ಈ ಲಕ್ಷ್ಮೀನಾರಾಯಣ ಜಾತ್ರೆ ಒಂದು. ಇದು ನವರಾತ್ರಿ ಒಳಗಿಂದ ಸ್ಟಾರ್ಟ್ ಆಗಿ ಒಂದು ತಿಂಗಳು ಇರ್ತದೆ. ಧಾರವಾಡದಲ್ಲಿರೋ ಪ್ರತಿಯೊಬ್ಬರು ಆಲ್ಮೋಸ್ಟ್ ಈ ಜಾತ್ರೆಗೆ ಬರತ್ತಾರ. ಅದ್ರಾಗೂ ಹೆಣ್ಮಕ್ಳಂತೂ ಕೇಳ್ತೀರಿ, ಸಿಕ್ಕಾಪಟ್ಟೆ ಪ್ರೀತಿ ಈ ಜಾತ್ರೆಗೆ ಅಂದ್ರೆ. ನಾನು ಮೊದಲಿಗೆ ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಹೋಗಿ ದರ್ಶನ ತಗೊಂಡು ಅಲ್ಲಿಂದ ಮುಂದೆ ಹೋದೆ. ಅಲ್ಲಿಂದ ನಾನು ಹೋಗಿದ್ದು ಶ್ರೀ ನಗರೇಶ್ವರ ದೇವಸ್ಥಾನಕ್ಕೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೂರು ಗರ್ಭಗುಡಿಗಳಿವೆ. ಒಂದು ದೇವಿದು, ಒಂದು ಈಶ್ವರಂದು ಮತ್ತು ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯಂದು. ಈ ನವರಾತ್ರಿ ಒಳಗಂತೂ ಇಲ್ಲಿ ಅಲಂಕಾರ ನೋಡಿದರೆ ಸೂಪರ್ಬ್. ಈ ಗುಡಿಯಲ್ಲಿ ನವಗ್ರಹ ದೇವಸ್ಥಾನ ಇದೆ. ನಿಮಗೂ ಗೊತ್ತು, ನವಗ್ರಹ ದೇವಸ್ಥಾನಕ್ಕೆ 9 ಪ್ರದಕ್ಷಿಣೆನ ಹಾಕಬೇಕು. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ. ಬಳೆ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಅದರಲ್ಲೂ ಕಲರ್ಫುಲ್ ಮ್ಯಾಚಿಂಗ್ ಬಳೆಗಳಂದರೆ ಹೆಣ್ಮಕ್ಳಿಗೆ ಕೇಳಬೇಕಾ? ಈ ಸಲ ಮುತ್ತಿನ ಸರಗಳು ಒಂದಕ್ಕಿಂತ ಒಂದು ಮಸ್ತ್ ಬಂದಾವೆ. ನಂಗೆ ಭಾಳ ಇಷ್ಟ ಆದವು. ಸೊ ನೀವು ನೋಡ್ತಾ ಇದ್ದೀರಾ, ಫಿಂಗರ್ ರಿಂಗ್ಸ್ ಫ್ಯಾನ್ಸಿ ಆಗಿರ್ಬೋದು ಅಥವಾ ಗೋಲ್ಡನ್ ಸಿಲ್ವರ್ ಕಲರ್ಸ್ ಆಗಿರ್ಬೋದು, hair decorating items, bridal items. ಈ ಸಲ ಆಲ್ಮೋಸ್ಟ್ ಎಲ್ಲ ಶಾಪ್ನಲ್ಲೂ ರೇಟ್ ಬೋರ್ಡ್ ಹಾಕಿದ್ದಾರೆ. 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 150 ರೂಪಾಯಿ ಅಥವಾ 200, 250 ರೂಪಾಯಿ ಈ ಥರ. ಸೊ ಬಾರ್ಗಿನಿಗೆ ಚಾನ್ಸೇ ಇಲ್ಲ. ಹೋಗೋದು, ರೊಕ್ಕ ಕೊಡೋದು, ನಮ್ಗೆ ಇಷ್ಟ ಆಗಿದ್ದ ಐಟಮ್ ತೊಗೊಂಬರೋದು ಅಷ್ಟೇ. ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತುಂಬ ಶಾಪ್ಸ್ಗಳು ಬಂದಾವ. ಅದರಲ್ಲೂ ಟಾಪ್ಸು, ಟೀ ಶರ್ಟ್ಸು, ಆಮೇಲೆ bangles, makeup items, decorating items, curtains and then bed sheets, ಆಮೇಲೆ ಸ್ಟೇಷ್ನರಿ ಶಾಪ್ಸ್ ಅಂತೂ ಸಿಕ್ಕಾಪಟ್ಟೆ ಅವ. ರೆಡಿಮೇಡ್ ಬ್ಲೌಸಸ್ ಕೂಡ ಬಂದಾವ. ಆ್ಯಂಡ್ then tiffin centres ಅವ, ಆಮೇಲೆ fast food, then food items ಕೂಡ ಅವ. ಆ್ಯಂಡ್ then games ಕೂಡ ಅವ. ಜಾಯಿಂಟ್ ವೀಲು ಆ್ಯಂಡ್ then ಚಿಕ್ಕ ಮಕ್ಕಳಿಗೆ ಇಷ್ಟ ಆಗೋ ರೀತಿ ಗೇಮ್ಸ್ ಎಲ್ಲ ಅವ. ಜಾತ್ರೆ ಮಾತ್ರ ಮಸ್ತ್ ಅದ. ಸೊ ಧಾರವಾಡದಲ್ಲಿರೋರು ಪಾಸಿಬಲ್ ಆದರೆ, ನಿಮ್ಗೆ ಅನುಕೂಲ ಆದರೆ ಒಂದು ಸರಿ ಬಂದು ಹೋಗ್ರಿ, ಇನ್ನೂ ಇರ್ತದೆ. ಎಲ್ಲ ಶಾಪಿಂಗ್ ಮುಗಿಸಿ, ಜಾತ್ರೆ ಎಲ್ಲ ಅಡ್ಡಾಡಿ ಆಲ್ರೆಡಿ ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ದಿತ್ತು. ಸೊ ಅದಕ್ಕೆ ಮನೆಗೆ ಹೋಗುವವರೆಗೂ ವೇಟ್ ಮಾಡಲಿಕ್ಕಾಗಲ್ಲ ಅಂತ ಹೊರಗೆ ಊಟ ಮುಗಿಸಿ ಮನೆಗೆ ಹೋದ್ವಿ. Thank you for watching.